ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಇದೇನಿದು? ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಯಾವುದೋ ದುಷ್ಟ ಶಕುನದ ಮುನ್ಸೂಚನೆ ಇರುವಂತಿದೆ.
ಇಲ್ಲ ದೇವಿ, ಇದು ಪ್ರಕೃತಿಯ ವಿಕೋಪವಲ್ಲ, ಸಮರದ ಮುನ್ಸೂಚನೆ. ಲಕ್ಷ್ಮಣ, ನೀನು ಧನುರ್ಬಾಣಗಳೊಂದಿಗೆ ಸೀತೆಯನ್ನು ಕರೆದುಕೊಂಡು ಹೋಗಿ ಒಂದು ಸುರಕ್ಷಿತವಾದ ಗುಹೆಯ ಆಶ್ರಯವನ್ನು ಪಡೆ.
ಮಾತೆ, ಹಾಗಾದರೆ ನಮ್ಮ ಪ್ರಭುಗಳು ಪರಶಿವನ ಆತ್ಮಲಿಂಗವನ್ನು ಲಂಕೆಗೆ ತರಲಿಲ್ಲವೇ?
ತರಲು ಅವರು ಬಿಟ್ಟರಲ್ಲವೇ?
ಯಾರು ಮಾತೆ? ತರದಂತೆ ನಮ್ಮ ಪ್ರಭುಗಳನ್ನು ಆ ನಾರದರು ತಡೆದರೆ?
ನಾರದ ಮಾತ್ರವಲ್ಲ, ನಾರದ ಮತ್ತು ಗಣೇಶ ಇಬ್ಬರೂ ಉಪಾಯ ಮಾಡಿದ್ದರು.
ಏನು ಉಪಾಯ ಮಾಡಿದರು ಮಾತೆ?
ಹೇಳುತ್ತೇನೆ ಮಗು, ಖಂಡಿತ ಹೇಳುತ್ತೇನೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಏಕೆ ದೂಷಣ, ಒಂಟಿಯಾಗಿ ಉಳಿದು ಬಿಟ್ಟೆಯಲ್ಲ? ಎಲ್ಲಿ ನಿನ್ನ 14,000 ರಾಕ್ಷಸ ಸೈನ್ಯ? ನನ್ನ ದೇಹವನ್ನು 14,000 ತುಂಡು ಮಾಡುವೆ ಎಂದು ನೀನೇ ಹೇಳಿದೆಯಲ್ಲ. ಈಗ ನಿನ್ನ ಸೈನಿಕರ ದೇಹಗಳು ಎಲ್ಲೆಲ್ಲಿ ಯಾವ ರೂಪದಲ್ಲಿ ಬಿದ್ದಿವೆ ಎಂದು ನೀನೇ ಹುಡುಕಿ ನೋಡು.
ಎಲ್ಲವೋ ರಾಮ ದುರಾಚಾರಿ.
ನಾನು ದುರಾಚಾರಿಯಲ್ಲ ದೂಷಣ, ನಿನ್ನಂತಹ ದುರಾಚಾರಿಗಳ ಸೊಕ್ಕಡಗಿಸುವ ಸದಾಚಾರಿ ಎಂದು ಹೇಳು. ನಿನ್ನ ಪ್ರಾಣದ ಮೇಲೆ ಆಸೆ ಇದ್ದರೆ ಇನ್ನು ಕಾಲ ಮಿಂಚಿಲ್ಲ. ಹೋಗು, ಓಡು, ಓಡಿ ಹೋಗು. ಇಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ.
ಇಲ್ಲ, ಸಾಧ್ಯವಿಲ್ಲ. ಎದುರಿ ಹೋಗುವ ಏಡಿ ನಾನಲ್ಲ.
ನಿನ್ನ ಪ್ರಾಣವನ್ನು ನನ್ನ ಬಾಣಕ್ಕೆ ಬಲಿ ಕೊಡುವುದಾದರೆ ನಾನೇನು ಮಾಡಲಿ?
ಇಲ್ಲ, ನಾನು ಉಳಿಯಬೇಕು, ನೀನು ಹಳಿಯಬೇಕು. ನಾನು ಗೆಲ್ಲಬೇಕು, ನೀನು ಸೋಲಬೇಕು.
ಇಲ್ಲ, ಎರಡು ಸಾಧ್ಯವಿಲ್ಲ. ಅಯ್ಯೋ ಮೂರ್ಖ, ನಿನ್ನ ಇಡೀ ಸೈನ್ಯ ನನ್ನ ಬಾಣಗಳಿಗೆ ಧೂಳು ಪಿಡವಾದ ಮೇಲೆ ನಿನಗೆ ಬುದ್ಧಿ ಬರಲಿಲ್ಲವೆಂದರೆ ನಿನ್ನ ಆಯುಸ್ಸು ಮುಗಿದಿದೆ ಎಂದೇ ಅರ್ಥ.
ನೋಡಿ ಬಿಡೋಣ, ಸಿದ್ಧನಾಗು.
ಅತ್ತಿಗೆ, ಅತ್ತಿಗೆ.
ಏನಾಯ್ತು ಲಕ್ಷ್ಮಣ? ಏನಾದರೂ ಆತಂಕದ ವಿಷಯವೇ?
ಅತ್ತಿಗೆ, ಆತಂಕ? ನನ್ನ ಸಹೋದರ ರಾಮಚಂದ್ರ ಯುದ್ಧಕ್ಕೆ ನಿಂತರೆ ಅವನ ಶತ್ರುಗಳಿಗೆ ಆತಂಕವಾಗುತ್ತದೆ, ಅವನಿಗಲ್ಲ.
ಯುದ್ಧದ ಫಲಿತಾಂಶವೇನಾಯಿತು?
ಇನ್ನೇನಾಗುತ್ತದೆ, ವಿಜಯಿ ರಾಮನದೇ. ದೂಷಣನೊಡನೆ ಅವನ 14,000 ರಾಕ್ಷಸರನ್ನು ಯಮಸದನಕ್ಕೆ ಕಳಿಸಿ ನನ್ನ ಸಹೋದರ ವಿಜಯಿಯಾಗಿ ನಿಂತಿದ್ದಾನೆ. ದೇವತೆಗಳ ಪುಷ್ಪವೃಷ್ಟಿಯಲ್ಲಿ ಮುಳುಗಿ ಹೋಗಿದ್ದಾನೆ.
ಲಕ್ಷ್ಮಣ, ನಾನು ನನ್ನ ಸ್ವಾಮಿಯನ್ನು ಈಗಲೇ ನೋಡಬೇಕು. ನನ್ನನ್ನು ಕರೆದುಕೊಂಡು ಹೋಗು.
ಸಾವಧಾನ ಅತ್ತಿಗೆ, ಸಾವಧಾನ.
ಏಕೆ ಲಕ್ಷ್ಮಣ? ಯುದ್ಧ ಮುಗಿಯಿತಲ್ಲ?
ಸದ್ಯಕ್ಕೆ ಮುಗಿದಿದೆ. ಆದರೆ ಆ ದುಷ್ಟ ದೂಷಣನ ಸಹೋದರ ಕರಣೆಂಬ ಇನ್ನೊಬ್ಬ ರಾಕ್ಷಸನಿದ್ದಾನೆ. ದೂಷಣನ ಸೋಲಿನ ಸುದ್ದಿ ತಿಳಿದು ಅವನು ಯಾವ ಕ್ಷಣದಲ್ಲಿ ಬೇಕಾದರೂ ಬರಬಹುದು. ಅಲ್ಲಿಯವರೆಗೂ ನೀವು ಹೊರಗೆ ಬರುವುದು ಬೇಡ.
ಹಾಗಾದರೆ ಆ ರಾಕ್ಷಸರ ಕಾಟ ಇನ್ನೂ ಮುಗಿದಿಲ್ಲವೇ?
ಭಯಪಡುವ ಕಾರಣವಿಲ್ಲ ಮಾತೆ. 14,000ವಲ್ಲ, 14 ಕೋಟಿ ರಾಕ್ಷಸರು ಬಂದರೂ ನನ್ನ ಸಹೋದರ ಒಬ್ಬನೇ ನಿರಾಯಾಸವಾಗಿ ಅವರನ್ನೆಲ್ಲ ಧ್ವಂಸ ಮಾಡಬಲ್ಲ. ಅದರಲ್ಲಿ ಸಂದೇಹವೇ ಇಲ್ಲ.
ಲಕ್ಷ್ಮಣ, ಈ ಹಾಳು ಯುದ್ಧದ ಗೊಂದಲ ಬೇಗ ಮುಗಿದರೆ ಸಾಕಾಗಿದೆ.
ಮುಗಿಯುತ್ತದೆ ಮಾತೆ, ನೀವು ನಿರಾಳವಾಗಿರಿ. ನಾನು ಹೋಗಿ ನೋಡಿ ಬರುತ್ತೇನೆ.
ಸೋದರ, ನನಗೆ ಬಹಳ ಚಿಂತೆಯಾಗಿದೆ.
ಏಕೆ ಸೋದರಿ?
ಆ ರಾಮ ಲಕ್ಷ್ಮಣನನ್ನು ಸಂಭರಿಸಲು ಹೋದ ಸೋದರ ದೂಷಣನಾಗಲಿ, 14,000 ರಾಕ್ಷಸ ವೀರರಾಗಲಿ ಏಕೆ ಇನ್ನೂ ಹಿಂದಿರುಗಿಲ್ಲ?
ಇನ್ನೇನು ಬರಬಹುದು?
ಅಥವಾ ಆ ರಾಮ ಲಕ್ಷ್ಮಣರನ್ನು ಇನ್ನೂ ಕೊಲ್ಲಲಿಲ್ಲವೇ? ಆ ಹುಲು ಮಾನವರನ್ನು ಕೊಲ್ಲಲು ಎಷ್ಟು ಹೊತ್ತು ಬೇಕು? ಇವರೆಲ್ಲ ಏನು ಮಾಡುತ್ತಿದ್ದಾರೆ? ಇವರು ಅವರನ್ನು ಕೊಲ್ಲುವುದು ಯಾವಾಗ? ನಾನು ಅವರ ನೆತ್ತರನ್ನು ಕುಡಿಯುವುದು ಯಾವಾಗ?
ತಾಳ್ಮೆ ಸೋದರಿ, ತಾಳ್ಮೆ. ಆ ರಾಮ ಮಹಾಪರಾಕ್ರಮಿ ಎಂದು ನೀನೇ ಹೇಳಿದೆಯಲ್ಲವೇ? ಇನ್ನು ನಮ್ಮವರು ಅವರೊಂದಿಗೆ ಯುದ್ಧ ಮಾಡುತ್ತಿರಬಹುದು. ಏನೇ ಆದರೂ ನಮ್ಮವರು ಗೆದ್ದು ಬರುವುದು ಖಂಡಿತ. ಯಾವುದೇ ಕ್ಷಣದಲ್ಲಾದರೂ ರಣರಂಗದಲ್ಲಿ ಯುದ್ಧ ಮಾಡುತ್ತಿರುವ ದೂಷಣನಿಂದ ನಿನಗೆ ಕರೆ ಬರಬಹುದು. ತಾಳ್ಮೆ, ತಾಳ್ಮೆ ಸೋದರಿ.
ಒಡೆಯ,
ಒಡೆಯ, ಒಡೆಯ, ಒಡೆಯ, ಅನಾಹುತವಾಯಿತು ಒಡೆಯ, ಅನಾಹುತವಾಯಿತು. ನಿಮ್ಮ ಸೋದರ ದೂಷಣನು ನಮ್ಮೆಲ್ಲಾ ಸೇನೆಯೊಂದಿಗೆ ಯುದ್ಧಭೂಮಿಯಲ್ಲಿ ಮಡಿದು ಹೋದರು.
ಅಸಂಭವ, ಅಸಂಭವ! ಮಹಾಪರಾಕ್ರಮಿಯಾದ ದೂಷಣನು 14,000 ವೀರ ಸೈನಿಕರು ಒಬ್ಬ ಮಾನವನಿಂದ ಹತನಾದರೆಂದರೆ ಹೇಗೆ ನಂಬುವುದು?
ನಂಬಲೇಬೇಕು ಒಡೆಯ, ನಾವು ಹೇಳುತ್ತಿರುವುದು ಸತ್ಯ. ಆ ರಾಮ ಪ್ರಳಯಾಗ್ನಿಯಂತೆ ರಾಕ್ಷಸರ ಸೈನ್ಯವನ್ನು ತನ್ನ ಹರಿತವಾದ ಬಾಣಗಳಿಂದ ಕತ್ತರಿಸಿ ಹಾಕಿದ. ಕಡೆಗೆ ದೂಷಣರು ಬಲಿಯಾದರು.
ಸೋದರ, ನೀನು ತಪ್ಪು ಮಾಡಿದೆ ಸೋದರ. ಆ ದೂಷಣನೊಂದಿಗೆ ನೀನು ಹೋಗಬೇಕಿತ್ತು. ಒಬ್ಬ ಮಾನವನನ್ನು ಗೆಲ್ಲಲಾಗದ ನಮ್ಮ ರಾಕ್ಷಸ ಕುಲಕ್ಕೆ ಧಿಕ್ಕಾರ.
ಶಾಂತಳಾಗು ಸೋದರಿ, ಶಾಂತವಾಗು. ನಾನು ಇನ್ನು ಸುಮ್ಮನೆ ಕೂಡುವುದಿಲ್ಲ. ನನ್ನ ಸೋದರನನ್ನು ಕೊಂದ ಆ ಕುಲರಾಮನನ್ನು ಕೊಲ್ಲುತ್ತೇನೆ. ನನ್ನ ಕೈಯಾರೆಯೇ ಕೊಂದು ನಿನ್ನ ದುಃಖಕ್ಕೆ ಪರಿಹಾರ ಮಾಡುತ್ತೇನೆ. ಅಕಂಪನ ನಡೆಯಿರಿ.
ಏನಿದು ಸೋದರ? ಈ ದುಷ್ಟ ಶಕುನಗಳು ಏಕೆ?
ಎಂತಹ ಶಕುನಗಳೇ ಆಗಲಿ, ಪ್ರಕೃತಿಯೆಲ್ಲ ಅಲ್ಲೋಲ ಕಲ್ಲೋಲವಾಗಲಿ, ನಾನು ಎದುರುವುದಿಲ್ಲ ಸೋದರಿ. ಈ ದುರ್ನಿಮಿತ್ತಗಳನ್ನು ನಾನು ಲೆಕ್ಕಿಸುವುದಿಲ್ಲ ಸೋದರಿ. ಈ ಕರನಿಂದ ಆ ರಾಮನ ವಧೆಯಾಗಲೇಬೇಕು ಸೋದರಿ. ನಿನ್ನನ್ನು ವಿರೂಪಗೊಳಿಸಿದ ಆ ಕ್ರೂರಿ ಲಕ್ಷ್ಮಣನನ್ನು ಸಂಹರಿಸದೇ ಬಿಡುವುದಿಲ್ಲ ಸೋದರಿ. ಆ ಸೋದರನನ್ನು, ಆ ಹೆಂಗಸನ್ನು ಯಮಪುರಿಗೆ ಕಳಿಸದೆ ನಾನು ಹಿಂದಿರುಗುವುದಿಲ್ಲ. ರಾಕ್ಷಸ ವೀರರೇ, ನಡೆಯಿರಿ.
ಸ್ವಲ್ಪ ತಡೆ ಒಡೆಯ, ಅವಿನಯವನ್ನು ಮನ್ನಿಸಿ ನನ್ನ ಮಾತುಗಳನ್ನು ಕೇಳು.
ತ್ರಿಶಿರ, ಬೇಗ ಹೇಳು, ನನಗೆ ಸಮಯವಿಲ್ಲ.
ಒಡೆಯ, ನನ್ನಂಥ ವೀರನಿರುವಾಗ ನೀನೇಕೆ ರಣರಂಗಕ್ಕೆ ಹೋಗಬೇಕು?
ತ್ರಿಶಿರ, ಏನು ನಿನ್ನ ಮಾತಿನ ಅರ್ಥ?
ಸೇವಕನಿರುವಾಗ ನಾಯಕನೇಕೆ ಯುದ್ಧಕ್ಕೆ ಹೋಗಬೇಕು? ನನ್ನನ್ನು ಕಳಿಸು. ಆ ರಾಮನನ್ನು ನನ್ನ ಕೈಯಾರೆ ಕೊಲ್ಲುವುದನ್ನು ನೋಡು. ಆ ಮಾನವರ ವಧೆಗೆ ನಾನೇ ಸಾಕು. ನಿನ್ನಂಥ ವೀರ ಹೋಗುವುದು ಸಲ್ಲದು. ನನ್ನನ್ನು ಯುದ್ಧರಂಗಕ್ಕೆ ಕಳುಹಿಸಿಕೊಡು.
ರಾಮನ ಪರಾಕ್ರಮಕ್ಕೆ ದೂಷಣ ಬಲಿಯಾದ. ತ್ರಿಶೂರನೂ ವೀರನೇ. ಅವನೇ ರಾಮನನ್ನು ಕೊಂದರೆ ಒಳ್ಳೆಯದೇ ಆಯಿತು. ಸ್ವತಃ ನಾನು ಏಕೆ ಅಪಾಯಕ್ಕೆ ಸಿಕ್ಕಿಕೊಳ್ಳಲಿ? ಶೂರ್ಪನಖಿಗೆ ಬೇಕಾಗಿರುವುದು ರಾಮ ಲಕ್ಷ್ಮಣರ ಸಾವು. ಅದು ಯಾರಿಂದಾದರೆ ಏನು?
ಒಡೆಯ, ಏನನ್ನು ಯೋಚಿಸುತ್ತಿರುವೆ? ನನಗೆ ಅಪ್ಪಣೆಯನ್ನು ಕೊಡು. ನನ್ನ ಪರಾಕ್ರಮದ ಬಗ್ಗೆ ಸಂದೇಹ ಪಡಬೇಡ. ನಾನು ಅವನನ್ನು ಕೊಲ್ಲುತ್ತೇನೆ, ಇಲ್ಲವೇ ಅವನಿಂದ ಹತನಾಗುತ್ತೇನೆ. ಆಮೇಲೆ ಬೇಕಾದರೆ ನೀನು ರಣರಂಗಕ್ಕೆ ಧಾವಿಸುವೆಯಂತೆ.
ತ್ರಿಶಿರ, ನಿನ್ನ ಮೇಲೆ ನಂಬಿಕೆಯೂ ಇದೆ, ನಿನ್ನ ಶೌರ್ಯದ ಬಗ್ಗೆ ಭರವಸೆಯೂ ಇದೆ. ಹೋಗಿ ಬಾ, ಗೆದ್ದು ಬಾ. ನಾವೆಲ್ಲ ಜನಸ್ಥಾನದಲ್ಲಿ ವಿಜಯೋತ್ಸವವನ್ನು ಆಚರಿಸೋಣ. <laughs> ವಿಜಯೀ ಭವ.
ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಪರಮೇಶ್ವರ, ನನ್ನ ಮಾತೆಯ ನಿತ್ಯ ಪೂಜೆಗಾಗಿ ನಿನ್ನ ಆತ್ಮಲಿಂಗವನ್ನು ಕರುಣಿಸು ತಂದೆ.
ಈ ತ್ರಿಶಿರನ ಶಕ್ತಿ ಇಡೀ ರಾಕ್ಷಸ ಕುಲಕ್ಕೆ ತಿಳಿದಿದೆ, ನಿನಗೂ ತಿಳಿಯುತ್ತದೆ. ಅಷ್ಟರಲ್ಲಿ ನಿನ್ನ ಶಿರವೇ ಹಾರಿ ಹೋಗಲಿದೆ.
ಮಾತು ಸಾಕು ತ್ರಿಶಿರ, ಬಾಣ ಬಿಡು.
ನಿಮ್ಮ ಅಚ್ಚುಮೆಚ್ಚಿನ ಸೀತೆ ಧಾರಾವಾಹಿಯಲ್ಲಿ ನಡೆಸಲಾಗುತ್ತಿದ್ದ ಬಂಗಾರದ ನಾಣ್ಯ ಗೆಲ್ಲುವ ಸ್ಪರ್ಧೆಯನ್ನು ಪುನರಾರಂಭಿಸಲಾಗುತ್ತಿದೆ. ಚಿನ್ನದ ನಾಣ್ಯವನ್ನು ಗೆಲ್ಲುವ ಸುವರ್ಣಾವಕಾಶವು ನಿಮ್ಮದಾಗಬೇಕೆಂದರೆ ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿ ಸಂಜೆ 6ರಿಂದ 6:30ರವರೆಗೆ ಪ್ರಸಾರವಾಗುವ ಸೀತೆ ಧಾರಾವಾಹಿಯನ್ನು ತಪ್ಪದೇ ವೀಕ್ಷಿಸಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.